ಚೆನ್ನಾಗಿ ಹೇಳ್ಬೇಕಂತ. ಯವ್ವ.
ಬಿಜಾಪುರ್ ಲಕ್ಷ್ಮಿ ನೀ ಅದಿಯ ಟ್ರೆಂಡ್.
ಹಾ.
ತುಕ್ಕಾನಟ್ಟಿ ಊರಾಗ ನಮ್ದು ಐತಿ ಮರ್ದಿ ಬ್ರ್ಯಾಂಡ್.
ನೀ ಅಂಟಿನೋ ಹುಡುಗಿನೋ ಅನ್ನೋದ ನಮ್ಮದೊಂದು ಸೌಂಡ್.
ಹೌದಾ?
ಹಾ, ಹೇಳ ಏನ್ ಅನ್ನೋದು.
ಏ ಅಣ್ಣ, ಯಾರು ಯಪ್ಪ ಇದು ಬರ್ದಿದ್ದು?
ಎಲ್ಲ ಅನಾಹುತದಾರ ನಮ್ಮ ಹುಡುಗರು ಇಲ್ಲಿ. ಈ ನಮ್ಮ ಲಕ್ಷ್ಮಿ ಅವರಿಗೆ ಅವೇ 100 ರೂಪಾಯಿ ಕೊಟ್ಟಾರ ನಿನಗೆ. ಏ ಜೋರದ ಚಪ್ಪಾಳೆ, ಲಕ್ಷ್ಮಿ ಅವರಿಗೆ ಜೋರದ ಚಪ್ಪಾಳೆ ಹಿಡಿಯವಿ.
Thank you so much ಅಣ್ಣ. Thank you, thank you so much.
ಹಿಡಿ. ಹಾ, ಏನ್ ಚಂದ ಆಡ್ದಿದ್ರು ಹುಡುಗಿ, ಹಿಡಿ.
Thank you.
ಹೇಳು ನಿಮ್ಮ ಅವ್ರಿ ಇಟ್ಟ ಆಟ ಹಚ್ಚಿರಿ ಇಲ್ಲಿ.
Thank you ಅಣ್ಣ, ಕಾಶಿ ಅಣ್ಣ.
ಹಾ, ಇಟ್ಕೋ. okay, ಈಗ ನೀನು ಸುದೀಪ್ ಜೊತೆ.
Thank you, thank you so much ಅಣ್ಣ. ನನಗ ಆಲ್ರೆಡಿ ಮದುವೆ ಆಗೈತೆ ಅಣ್ಣ. ಹಾ, ಆಗೈತಿ, ಮದುವೆ ಆಗೈತಿ ನಂದು. ಹಾ, ಕೆಲವೊಂದ್ ಜನ ಗೊತ್ತಿಲ್ಲ ಅದು, ಬಟ್ ನನ್ ಮದುವೆ ಆಗೈತಿ. ಹಾ, ನಮ್ ದೊಡ್ಡ ಮಗ ಬಂದಾನ ಇಲ್ಲಿ, ಮುತ್ತು ಹಳೆ ಮೇರಾ ಬೇಟಾ ಹೋ.
ಅವ್ವ ಯವ್ವ, ಅವನು ತೆಗಿಬೇಕಾರ ನಿನ್ನ ಪ್ರಕೃತಿ ಏನಾಗಿರ್ತೈತೆ ಯವ್ವ. ಹೇ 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 ಹೇ.
ಮೇರಾ ದತ್ತು ದತ್ತು, ಹಾ, ಮೇರಾ ದತ್ತು ಪುತ್ರ ಹೇ. ಹಾ, ನಮ್ಮ ಮುತ್ತು ಹಳೆಯಾಳ ನನ್ಗ ಒಂಥರ ಮಗನ್ ತರ ಅವರು.
ಅವಿ ಅವ್ರಿಗೆ ಒಂದ ಅಡ್ಡ ಇಲ್ಲ, ಮೂರ್ ಮೂರ್ ಅದಾವ. ಯಾರ ಮೇಲೆ ಹಾನಿ ಹಾಕೈತಿನಿ?
ಅದಕ್ಕೆ ಹೇಳೋದು, ಅದಕ್ಕೆ ಹೇಳೋದು.
ಒಂದ ಇದ್ರ ಹಾಕಿ ಏನಾರ. ಹಾ, ಯಾಕಪ್ಪ ಅಯ್ಯಪ್ಪ ಯಾವಿದ್ದನ ಇರುದು ಒಂದ ಇದ್ಗ ಪೀಸ್ ಅದ, ನಾವು ಹೊಯ್ಕೋತ್ಕೊಂಡದಾಗಿತ್ತಿಲ್ಲ. ಓಕೆ, ಒಂದು ಅದ್ಭುತವಾದ ಗೀತೆಗೆ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ತಂಡದ ಖ್ಯಾತ ನೃತ್ಯಗಾರ್ತಿ ಕಲ್ಯಾಣಿ ಗುಜಗುಂಡಿ ಅವರು. ಒಂದ್ಸರ್ತಿ ಜೋರಾದ ಚಪ್ಪಾಳೆಯೊಂದಿಗೆ ಕಲ್ಯಾಣಿ ಅವರನ್ನ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ತಂಡದ ಖ್ಯಾತ ನೃತ್ಯಗಾರ್ತಿ ಕಲ್ಯಾಣಿ ಗುಜಗುಂಡಿ ಅವರು. ಒಂದ್ಸರ್ತಿ ಜೋರಾದ ಚಪ್ಪಾಳೆ. ಹಾ, ಡ್ಯಾನ್ಸ್ ನೋಡಿ ಬಿಡೋದು ಯಾಕೆ ಒಯ್ಯಂಗಿಲ್ಲ. ನೀ ಕೈಯ ಮಾಡ್ತಿದ್ದ, ಆಕಿಗೂ ಕೀಸ್ ಕೊಡ್ತಿ ಲಕ್ಷ್ಮಿಗೆ, ಮತ್ ಈಕಿಗೂ ಚಪ್ಪಾಳೆ ಹೊಡಿತಿ. ಎಟ್ ಬರ್ಗೆಟ್ಟು ನೀ ಕಾಕ. ಆಕಿಗೆ ಫ್ಲೈಯಿಂಗ್ ಕಿಸ್ ಕೊಡ್ತಿ, ಈಕಿಗೂ ಚಪ್ಪಾಳೆ ಹೊಡಿತಿ. ಒಂದ ಅವ್ವ ಏ ಲಕ್ಷ್ಮಿ ನೋಡಲ್ಲ, ಅವ್ವ ನೋಡಲ್ಲ ಅವ್ವ.
ಹಲೋ ಹಲೋ, ಹೌದು ಮಾವ. ಹಾ,
ಅವ್ರ ಗತ್ತ ನನಗ್ ಗೊತ್ತ.
ಹೌದಾ?
ಹಾ, ಅವ್ರ ಸುದ್ದಿಲ್ಲ ಮಕ್ಕಳು.
ಅದಿರಲ್ಲವ ನಮ್ಮ ಹೆಣ್ಮಕ್ಳು.
ಹಡ್ರಿ ಒಂದ್ಸರ್ತಿ ಜೋರ ಚಪ್ಪಾಳೆ ಹೊಡ್ರಿ. ಆಕಿ ಮತ್ತಲ್ಲ ನಮ್ಮದ ಹೊಡ್ರಿ. ಏನ್ ಈ ಸಲ ಏನಕ್ಕೂ ಏನಿಲ್ಲ. ಓಹೋ, ಎಲ್ಲ ಬಂದ್ ಮಾಡ್ಯಾರ ನಿಮ್ಮ ಊರಾಗ.
ಅಯ್ಯ
ಅವ ಒಬ್ಬ ಕುಡ್ದಾನೇನು? ಅಯ್ಯೋ, ಈ ಕುತ್ತಾನ ಇದ್ದ ಹೂವ ನಗತಾನ ನಿನ್ ನೋಡಿ.
ಅಯ್ಯ, ನಿನಗೆ ಇಷ್ಟು ಕಿಮ್ಮತ್ ಕೊಡ್ತಾರ ಅಂತ ಅನ್ಕೊಂಡಿಲ್ಲ ಬಿಡ.
ಅಲ್ಲಿ ನಮ್ಮ ಹುಡುಗರ ಹೆಣ್ಮಕ್ಳಿಗೆ ಬಾಳ ಕಿಮ್ಮತ್ ಕೊಡ್ತಾರೆ ನಿನಗೆ.
ಹೌದಲ್ಲ?
ಹಾ,
ನಮ್ಮ ಅಣ್ಣ ತಮ್ಮರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ನಮ್ಗೆ ಈ ಕಡೆ ಅಣ್ತಂಬ್ರು, ನಮ್ಮ ಅಣ್ತಂಬ್ರು ಒಂದ್ಸಲ ಜೋರಾಗಿ ಸೌಂಡ್ ಕೊಡ್ರಿ. ಈ ಕಡೆ ಅವರು.
ಅಣ್ಣ ಅಣ್ಣ ಅಂದ್ರೆ ಕೊಡಂಗಿಲ್ಲ ಅವ್ರ.
ಮತ್ತೆ ಏನ್ ಅನ್ಬೇಕು?
ಮಾವ ಅಣ್ಣ ಮಾವ.
ಏನ್ ಅನ್ಬೇಕು?
ಮಾಮ.
ಏನ್ ಅನ್ಬೇಕು? ಮಾವ. ಈ ಕಡೆ ಅವ್ರ ಸಂಬಂಧ ಇಲ್ಲನ?
ಗೊತ್ತಿಲ್ಲ.
ಇಲ್ಲಿ ಕುಂತವ್ರು?
ನಾವು.
ಹಾ, ಎಚ್ಚರದ್ರಿಲ್ಲ, ಊಟ ಮಾಡಿ ಬಂದ್ರಿಲ್ಲ ಎಲ್ರು? ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ರಿ, ಕೂಗ್ಕೊಡ್ರಿ ಕಡೆಗೆ. ನಮ್ ಹೆಣ್ಮಕ್ಳು ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು. ನಮ್ ಹೆಣ್ಮಕ್ಳು ಎಷ್ಟು ತ್ಯಾಗ ಮಾಡ್ತಾರ ಗೊತ್ತೈತೇನು?
ಎಲ್ಲ ತ್ಯಾಗ ಇವು.
ಗಂಡ್ ಮಕ್ಳಿಗೆಲ್ಲ ಮುಂದೆ ಬಿಟ್ಟು ನಮ್ ಹೆಣ್ಮಕ್ಳು ಎಷ್ಟು ಚಂದ ಹಿಂದೆ ಕುಂತಾರ ನೋಡಲ್ಲಿ.
ನಮ್ ಜೀವನಾನ ತ್ಯಾಗ ಮಾಡ್ಯಾವ ಹೆಣ್ಮಕ್ಳ ಸಂಬಂಧ, ಮತ್ತೆ ಏನು?
ಅಯ್ಯ, ಆಲನ್ ಜೀವನ ಮಾಡ್ಕೊಟ್ರಿ, ನಾವು ತ್ಯಾಗ ಮಾಡಿರ್ತೀವಿ ಗೊತ್ತಾ?
ಹಾ. ಓಕೆ.
ಮತ್ತೆ?
ರಮೇಶ್ ಅವರು ಯಾವ ಅವನ ಪಾಳೆ ಬತ್ಲ ಇನ್ನು ಪಾಪ ಎಲ್ಲಾರ್ದು ಮುಗಿತಾ.
ಪಾಳೆ ನಂಬರ್ 4.
ಬಾಯ್ ಬಾಯ್.
ಇವನಿಗೆ ಬಡ್ಡಿಂದ ಹಿಂಗ ಇದನೋ, ಈಗ ನಡ್ಬರಕ್ ಹಿಂಗ ಹೇಗಿದನ ನೋಡಮ್ಮ, ಹೆಂಗ್ ಬಂದಳ.
ಅಲ್ಲ, ಫಸ್ಟ್ ಪಾಳೆ ಮುತ್ತುಂದಿತ್ತ, ಆಮೇಲೆ ಸೆಕೆಂಡ್ ಪಾಳೆ ಯಾರ್ದಿತ್ತ? ಹಾ, ಸುದೀಪಂದಿತ್ತ. ಮೂರನೇ ಪಾಳೆ ನಮ್ದು ಶಪಿದಿತ್ತ, ಮತ್ ನಾಲ್ಕನೇ ಪಾಳೆ ನಿಂದೆ ಅಲ್ಲ ಮತ್ತ. ಹಾ, ಮತ್ತ.
ನಿಮ್ಮವ್ರ ನಾ ಏನೇನು ಹೊಯ್ಕೊಂತ ಹೋಗಲ್ಲ.
ಅಲ್ಲ.
ನಂದು ಪಾಳೆ ಎಲ್ಲೈತಿ?
ನೋಡಿ ಹೆಂಗದ ನೋಡಕಿ, ಕೂದ್ನ ಪೇನ ಮಾಡೋದಾಗತ್ತೆ ನಮ್ಮ.
ಓಕೆ, ಕೇಳಿ.
ಚಲ್ ಮಾಡ.
ಚಾಲು ಚಾಲು.